Hi hello welcome back to my YouTube channel. ನಾನು ನಿಮ್ಮ ಪ್ರೀತಿಯ ಮಂಜುನಾಥ್ ವರ್ಷ. ಇವತ್ತು ಸ್ವಲ್ಪ ಮನೆಯಲ್ಲಿ ಸಮೋಸ ಮಾಡೋದು ಹೇಗೆ ಹೆಲ್ದಿಯಾಗಿ ಅಂತ ತೋರಿಸ್ತೀನಿ. ರೋಡ್ ಸೈಡ್ ತಿನ್ನೋದಕ್ಕಿಂತ ಮನೇಲಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಎರಡು ಕಪ್ಪು ಮೈದಾನ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಮತ್ತು ಬಿಸಿ ಮಾಡಿರುವಂತಹ ತುಪ್ಪ ಬೇಕಿದ್ದರೂ ಹಾಕ್ಕೊಬೋದು, ಇಲ್ಲಾಂದರೆ ಹಂಗೆ ಬೇಕಿದ್ದರೆ ಬಿಸಿಲಿಗೆ ಇಟ್ಬಿಟ್ಟು ಅದು ತುಪ್ಪನ ಕರಗಿಸ್ಕೊಂಡು ಈ ಥರ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ಸ್ವಲ್ಪ ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಆಗೋ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಮೆತ್ತಗೆ ನಾದ್ಕೋಬೇಕಾಗುತ್ತೆ ಇದು ಹಿಟ್ಟನ್ನು. ನೋಡಿ, ಈ ಹದದಲ್ಲಿದ್ದರೆ ಸಾಕಾಗುತ್ತೆ. ಸ್ಮೂತಾಗಿ ನಾದ್ಕೋಬೇಕು. ಇದನ್ನು ಸ್ವಲ್ಪ ನೆನೆಯೋದಕ್ಕೆ ಅಂತ ಬಿಡಬೇಕು ಒಂದು ಹತ್ತು ನಿಮಿಷ. ಅಷ್ಟರೊಳಗಡೆ ಅದರೊಳಗಡೆ ಹಾಕೋದಕ್ಕೆ ಅಂತ ಸಮೋಸಾಗೆ ಅದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟಿಗೆ ಒಂದಿಷ್ಟು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಸಣ್ಣಗೆ. ಆಮೇಲೆ ಮಸಾಲೆ ಗರಮಲ ಗರಂ ಮಸಾಲೆ, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಖಾರದ ಪುಡಿ, ಹಾಗೆ ಬೇಯಿಸಿರುವಂತಹ ಆಲೂಗಡ್ಡೆ, ಶುಂಠಿನ ಸ್ವಲ್ಪ ಹಾಕ್ಕೊಂಡಿದ್ದೀನಿ ಜಜ್ಜಿಬಿಟ್ಟು. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ನಿಂಬೆ ರಸನ ಸೇರಿಸಿ ಇದನ್ನೆಲ್ಲ ಆಲೂಗೆಡ್ಡೆ ಮೊದಲೇ ಬೇಯಿಸಿಟ್ಕೊಂಡಿದ್ದೆ, ಸಿಪ್ಪೆ ತೆಗೆದ್ಬಿಟ್ಟು ಅದನ್ನು ನೀಟಾಗಿ ಕಿವುಚ್ಬಿಟ್ಟು ಹಾಕ್ಕೊಂಡಿದ್ದೀನಿ. ತುಂಬ ರುಚಿಯಾಗಿರುತ್ತೆ ಇದು ಅದ್ರೊಳಗಡೆ ಹಾಕಿದ್ರೆ. ಬೇಕಿದ್ದರೆ ನೀವು ಬಟಾಣಿ ಬೇಕಿದ್ದರೂ ಹಸಿ ಬಟಾಣಿ ಬೇಯಿಸ್ಬಿಟ್ಟು ಅದ್ರೊಳಗಡೆಗೆ ಹಾಕ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಅದನ್ನೆಲ್ಲ ನೀಟಾಗಿ ಕಲಿಸ್ಕೋಬೇಕು. ಅದಾದಮೇಲೆ ಸ್ವಲ್ಪ ನೆನೆಸಿಟ್ಟಿದ್ವಲ್ಲ ಹಿಟ್ಟು, ಅಷ್ಟೊತ್ತಿಗೆ ಅದನ್ನು ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಹಿಟ್ಟು ನೆಂದಿರುತ್ತೆ. ಅದಾದಮೇಲೆ ನೋಡಿ, ಈ ಥರ ನೀಟಾಗಿ ಚಪಾತಿ ಲಟ್ಟಣಿಗೆ ಇರುತ್ತಲ್ಲ, ಅದ್ರ ಮೇಲೆ ನೀಟಾಗಿ ಈ ಥರ ಲಟ್ಟಿಸ್ಕೋಬೇಕು. ನಾನಿಲ್ಲಿ ಸ್ವಲ್ಪ ಕಲ್ ಮೇಲೆ ಲಟ್ಟಿಸ್ಬಿಟ್ಟು ತೋರಿಸ್ತಾ ಇದ್ದೀನಿ. ತುಂಬ ಅಗಲವಾಗಿ ಲಟ್ಟಿಸ್ಕೋಬೇಕಾಗುತ್ತೆ, ಅಂದರೆ ತೆಳ್ಳಗಿರಬೇಕು, ಆ ಥರ ಲಟ್ಟಿಸ್ಕೋಬೇಕು. ಏಕೆಂದರೆ ಎಣ್ಣೆಗೆ ಬಿಡೋದ್ರಿಂದ ಅದು ಮಂದ ಇದ್ದರೆ ಬೇಯೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ, ಮತ್ತು ಎಣ್ಣೆ ಜಾಸ್ತಿ ಹಿಡಿಯುತ್ತೆ. ಅದಕ್ಕೋಸ್ಕರ ಇದೆಲ್ಲ ಆದಮೇಲೆ ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಈ ಥರ ಫೋರ್ ಪೀಸಸ್ ಆಗಿ. ಆಮೇಲೆ ಅದನ್ನು ತ್ರೀ ಪೀಸಾಗಿ ಕಟ್ ಮಾಡ್ಕೋಬೇಕು. ಅಂದರೆ ಸ್ವಲ್ಪ ನಿಮಗೆ ಯಾವ ಲೆವೆಲಿಗೆ ಬೇಕೋ ಆ ಲೆವೆಲ್ಗೆ ನೀವು ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಮೂರು ಲೇಯರ್ನ ಕಟ್ ಮಾಡ್ಕೊಂಡಿದ್ದೀನಿ. ಇಷ್ಟ ಆಗಿದೆ ನೋಡಿ. ಇಷ್ಟು ಅಷ್ಟು ಪೀಸಸ್ನ ತಗೊಂಡು ಸ್ವಲ್ಪ ಇದನ್ನು ಸೈಡ್ಸಲ್ಲೆಲ್ಲ ಇದು ಮಾಡೋದಕ್ಕೆ ರೋಲ್ ಮಾಡಿದ್ಮೇಲೆ ಸ್ವಲ್ಪ ಅಂಟಿಸಿದ್ರೆ, ಅಂದರೆ ಎಣ್ಣೆಗೆ ಹಾಕಿದ್ರೆ ಬಿಟ್ಕೊಳ್ಳಲ್ಲ. ಅದಕ್ಕೋಸ್ಕರ ಇದಕ್ಕೆ ಏನು ಮಾಡಬೇಕು ಅಂದರೆ ಸ್ವಲ್ಪ ಮೈದಾ ಹಿಟ್ಟನ್ನು ತಗೊಂಡು ಸ್ವಲ್ಪ ನೀರು ಹಾಕ್ಬಿಟ್ಟು ಗಂಟಿಲ್ಲದೆ ಇರೋ ಥರ ನೀಟಾಗಿ ಈ ಥರ ಕಲಿಸ್ಕೋಬೇಕು. ಅದು ನೋಡಿ, ಈ ಹದದಲ್ಲಿ ಕಲಿಸ್ಕೋಬೇಕಾಗುತ್ತೆ. ಈ ಹದದಲ್ಲಿ ಕಲಿಸ್ಕೊಂಡಾದ್ಮೇಲೆ ನೋಡಿ, ಈ ಥರ ಟ್ರಯಾಂಗಲ್ ಶೇಪಲ್ಲಿ ಇಟ್ಕೊಂಡು ಆಮೇಲೆ ಅದರೊಳಗಡೆ ನಾವು ಮಾಡಿರುವಂತಹ ಮಸಾಲೆನ ಅದರೊಳಗಡೆ ಎಷ್ಟು ಬೇಕೋ ನಿಮಗೆ ಎಷ್ಟಾಗುತ್ತೋ ಅಷ್ಟನ್ನು ತುಂಬಿಸ್ಕೊಳ್ಳಿ. ನನಗೆ ಇಲ್ಲಿ ಒಂದು ಸ್ಪೂನು ಒಂದೂವರೆ ಸ್ಪೂನ್ನ ನಾನು ಇಲ್ಲಿ ತುಂಬಿಟ್ಕೊಂಡಿದ್ದೀನಿ. ತುಂಬಿಟ್ಟು ನೀಟಾಗಿ ಅದನ್ನು ಫೋಲ್ಡ್ ಮಾಡಿಬಿಟ್ಟು ಅದ್ರ ಮೇಲ್ಗಡೆ ನಾವು ಕಲಸಿಟ್ಟಿದ್ವಲ್ಲ ಇದನ್ನು ಹಾಕಿ ಮೈದಾ ಹಿಟ್ಟನ್ನು ಹಿಟ್ಟಿಂದು ಈ ಥರ ನೀಟಾಗಿ ಕ್ಲೋಸ್ ಮಾಡಬೇಕಾಗುತ್ತೆ. ಬಿಟ್ಕೊಂಡಿಲ್ದೇ ಇರೋ ಥರ ಕ್ಲೋಸ್ ಮಾಡಬೇಕು ಆದಷ್ಟು. ಯಾಕೆ ಅಂದರೆ ಬಿಟ್ಕೊಂಬಿಟ್ರೆ ಎಣ್ಣೆ ಎಲ್ಲ ವೇಸ್ಟ್ ಆಗುತ್ತೆ. ಸ್ವಲ್ಪ ನೋಡಿ ಈ ಥರ ಕಾಯ್ದಿರೋ ಎಣ್ಣೆಗೆ ಸ್ವಲ್ಪ ಉರಿ ಕಡಿಮೆ ಮಾಡಿಕೊಂಡು ನೀಟಾಗಿ ಹಿಂಗೆ ತಿರುಗಿಸಿದ್ರೆ ಅದು ಸೀದಿಲ್ಲದೆ ಇರೋ ಥರ ನೋಡ್ಕೋಬೇಕು. ಏಕೆಂದರೆ ಒಳಗಡೆ ಹಾಕಿರೋ ಮಸಾಲೆ ಎಲ್ಲ ಆಗಲೇ ನಾವು ಬೇಯಿಸಿಟ್ಟೆ ಹಾಕಿರೋದು, ಅದಕ್ಕೋಸ್ಕರ. ನೋಡಿ ಈ ಥರ ಎಷ್ಟು ಗರ್ಗರಿಯಾಗಿ ಬಂದಿದೆ. ನೋಡಿ ನೀವು ಮನೇಲೇ ಮಾಡಿಕೊಂಡು ತಿನ್ಬೋದು, ತುಂಬ ಸೂಪರಾಗಿರುತ್ತೆ, ಟೇಸ್ಟ್ ಕೂಡ ತುಂಬ ಸೂಪರಾಗಿರುತ್ತೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್.